ನಮಗಿದು ಯಲಹಂಕ ಕ್ಷೇತ್ರದ ಮಟ್ಟಿಗೆ ಹೇಳೋದು ಅಂತ ಹೇಳಿದ್ರೆ ನಮ್ಮೆಲ್ಲರ ಒಂದು ಪುಣ್ಯ, ಇಂಥ ಒಬ್ಬ ಶಾಸಕರನ್ನ ನಾವು ಪಡೆದಿರ್ತಕ್ಕಂಥದ್ದು. ಯಾಕೆ ಅಂತ ಹೇಳಿದ್ರೆ ಮುನ್ನೂರ ಅರವತ್ತೈದು ದಿನದಲ್ಲಿ ಕನಿಷ್ಠ ಒಂದು ನೂರೈವತ್ತು ದಿನ ಈ ತರ ಪೂಜೆ ಕಾಮಗಾರಿಗಳಲ್ಲಿ ನಿರತರಾಗಿರ್ತಾರೆ. ಎಲ್ಲೇ ಕೆಲಸ ಮಾಡ್ಬೇಕಂತ ಸಾರ್ವಜನಿಕರು ಕೇಳಿದ ತಕ್ಷಣ ಅವರ ಒಂದು ಕರೆಗೆ ಹೋಗ್ಬಿಟ್ಟು ಆ ಕೆಲಸನ ತ್ವರಿತವಾಗಿ ಮಾಡಿಕೊಡೋದ್ರಲ್ಲಿ ನಮ್ಮ ಎಮ್ ಎಲ್ ಎ ಅವರು ಭಾಳ ಸಿದ್ಧಹಸ್ತರು. ಅವ್ರಿಗೆ ಸರ್ಕಾರ ಯಾವುದೇ ಇರಲಿ, ಸಮಸ್ಯೆಗಳು ಏನೇ ಇರಲಿ, ಹೇಗಾದರೂ ಮಾಡಿ ಕ್ಷೇತ್ರದ ಜನತೆಗೆ ಬೇಕಾದಂಥ ಫಂಡನ್ನು ತಗೊಂಬಂದು ಇವತ್ತು ಕೂಡ ಆರು ಕೋಟಿ ರೂಪಾಯಿ ಫಂಡನ್ನು ತಗೊಬಂದು ನಗರಸಭೆ ಯೋಜ ನಿಧಿ ಇರ್ಬೋದು, ಶಾಸಕರ ನಿಧಿ ಇರ್ಬೋದು, ಇತರ ನಿಧಿಗಳಿಂದ ಪೂಜೆಗಳನ್ನು ನೆರವೇರಿಸಿದ್ದಾರೆ. ಇನ್ನೂ ಒಂದಷ್ಟು ಕಾರ್ಯಕ್ರಮಗಳನ್ನು ಮುಂದಿನ ಹಂತದಲ್ಲಿ ಮುಂದಿನ ವಾರ ಅಥವಾ ಮುಂದಿನ ತಿಂಗಳಲ್ಲಿ ಮಾಡ್ತಾರೆ. ಇದು ತೋಟದ ಗುಡ್ಡದಳ್ಳಿನಲ್ಲಿ ಏನಪ್ಪಾ ಅಂತ ಹೇಳಿದ್ರೆ ಬಿ ಬಿ ಎಂ ಪಿಯಿಂದ ಬರ್ತಕ್ಕಂಥ, ಅಂದ್ರೆ ದಾಸಹಳ್ಳಿ ಭಾಗದಿಂದ ಬರ್ತಕ್ಕಂಥ ನೀರು ಕೂಡ ತೋಟದ ಗುಡ್ಡದಳ್ಳಿ ರಾಜಗಾಲುವೆ ಮೂಲಕ ಹರಿದು ಅದು ಡೊಂಬ್ರಳ್ಳಿ ಹೋಗಿ ಅಲ್ಲಿಂದ ಅರ್ಕಾವತಿ ನದಿಯನ್ನ ಸೇರ್ತಾ ಇತ್ತು. ವಿಶೇಷವಾಗಿ ಅತಿ ಹೆಚ್ಚು ಡೆವಲಪ್ಮೆಂಟ್ ಆಗಿರ್ತಕ್ಕಂಥ ತೋಟದ ಗುಡ್ಡದಳ್ಳಿನಲ್ಲಿ ನೀರಿನ ಹರಿವು ಜಾಸ್ತಿಯಾಗಿ ಅದು ಏನ್ ಮನೆಗಳಿಗೆ ನುಗ್ತಾ ಇತ್ತು. ಅದನ್ನ ಮನಗಂಡಂತ ನಮ್ಮ ಶಾಸಕರು ಕೂಡಲೇ ಅದಕ್ಕೆ ಅನುದಾನವನ್ನು ಬಿಡುಗಡೆ ಮಾಡಿ ನಗರ ನಗರಸಭೆಯಿಂದ ಒಂದು ಕೋಟಿ ವೆಚ್ಚದಲ್ಲಿ ಈಗ ತಡೆಗೋಡೆ ನಿರ್ಮಾಣವನ್ನ ಮಾಡ್ತಿದ್ದಾರೆ. ಅದರಿಂದ ಅಲ್ಲಿ ಏನು ನೀರು ಹೆಚ್ಚುವರಿಯಾಗಿ ಹರಿದು ಬಡಾವಣೆಗಳಿಗೆ ನೀರು ನುಗ್ತಿತ್ತು, ಆ ಸಮಸ್ಯೆ ಇಲ್ಲದಂತೆ ಮಾಡ್ಲಿಕ್ಕೋಸ್ಕರ ಕ್ರಮ ತೆಗೆದುಕೊಂಡಿದ್ದಾರೆ. ಅದಕ್ಕಾಗಿ ಅಲ್ಲಿನ ಸಾರ್ವಜನಿಕರು ಇರ್ಬೋದು ಮತ್ತೆ ವಿಚಾರವಾದಿಗಳು ಬಹಳ ಪ್ರಶಂಸೆ ಮಾಡಿದ್ದಾರೆ. ಆ ರೀತಿ ಯಾವುದೇ ಕೆಲಸ ಮಾಡ್ತಕ್ಕಂಥ ಶಾಸಕರಿಗಾಗ್ಲಿ ರಾಜಕಾರಣಿಗಳಿಗಾಗ್ಲಿ ಜನಗಳ ಸ್ಪಂದನೆ ಸಿಕ್ಕಿದ್ರೆ ಮತ್ತಷ್ಟು ಕೆಲಸ ಮಾಡ್ಲಿಕ್ಕೆ ಇನ್ನಷ್ಟು ಅವರ ಅಭಿಪ್ರಾಯವನ್ನ ಅವ್ರು ವ್ಯಕ್ತಪಡಿಸ್ತಾ ಇದ್ದಾರೆ. ಅದಕ್ಕೆ ಸಂತೋಷ.